ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಅಲ್ಲ, ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಜಮೆ ಆಗ್ತಾನೇ ಇದೆ. ವಿಡಿಯೋಗೆ ಕೊನೆ ತನಕ ನೋಡಿ. ಮತ್ತೆ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಇನ್ನು ಮುಂದೆ ಹೊಸ ಯೋಜನೆ ಮೂಲಕ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ಕೂಡ ಮೂಲಕ ಹೆಚ್ಚು ಹಣ ನಿಮಗೆ ಸಿಗಲಿದೆ. ಇದು ಮಹಿಳೆಯರಿಗೆ ಬಂಪರ್ ಸುದ್ದಿ. ಹಾಗೆ ರೇಷನ್ ಕಾರ್ಡ್ ಇದ್ದವರು ಕೂಡ ಹೊಸ ಅಪ್ಡೇಟ್ ಅಂತವರಿಗೆ ಅಕ್ಕಿ ಸಿಗುವುದಿಲ್ಲ, ಮತ್ತೆ ದಂಡ ಕೂಡ ಹಾಕಲು ಸರ್ಕಾರ ಮುಂದಾಗಿದೆ. ಇದರ ಬಗ್ಗೆ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಇಲ್ಲಿ ಮಾತಾಡೋಣ. ಹಾಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಶುರುವಾಗಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದರ ಬಗ್ಗೆ ಕೂಡ ಅಪ್ಡೇಟ್ ನೋಡೋಣ. ಮತ್ತು ಕೇಂದ್ರ ಸರ್ಕಾರ ಹದಿನೈದು ಸಾವಿರ ರೂಪಾಯಿ ಮಹಿಳೆಯರಿಗೆ ಅಕೌಂಟ್ಗೆ ನೇರವಾಗಿ ಹಣ ಜಮೆ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿಜಿ ಅವರು. ಹೌದು ವೀಕ್ಷಕರೇ, ಇದು ಒಂದು ಹೊಸ ಯೋಜನೆ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ ಶುರುವಾಗಿದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಗೃಹ ಜ್ಯೋತಿ ಯೋಜನೆ ಬಗ್ಗೆ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ನಿಮಗೆ ಏನಾದರೂ ಉಚಿತ ವಿದ್ಯುತ್ ಬಿಲ್ ಬಂದಿಲ್ಲ ಅಂದರೆ ಅಂದರೆ ನೀವು ಗೃಹ ಜ್ಯೋತಿ ಅಡಿಯಲ್ಲಿ ಈ ಒಂದು ವಿದ್ಯುತ್ ಯೋಜನೆ ಪಡೆದುಕೊಳ್ಳುತ್ತಾ ಇದ್ದರೆ ಈ ವಿಡಿಯೋನು ಕೊನೆ ತನಕ ನೋಡಿ. ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಹಾಗೆ ಈ ಭಾಗದಲ್ಲಿ ಭಾರಿ ಭಾರಿ ಮಳೆ ಆಗಲಿದೆ. ನಾಲ್ಕು ದಿನಗಳು ಭಾರಿ ಮಳೆ, ಯೆಲ್ಲೋ ಅಲರ್ಟ್ ತನಕ ಕೂಡ ಘೋಷಣೆ ಮಾಡಲಾಗಿದೆ. ಯಾವೆಲ್ಲ ಜಿಲ್ಲೆಗಳಿಗೆ, ಯಾವೆಲ್ಲ ಊರುಗಳಿಗೆ ಮಳೆ ಬರುತ್ತೆ, ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ದರೆ ಬೇಗನೆ ನಿಮ್ಮ ಊರಿನ ಹೆಸರನ್ನು ನಮಗೆ ನೀವು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಮಾಡ್ತಾ ಇರಿ ವೀಕ್ಷಕರೇ. ಮತ್ತೆ ಸರ್ಕಾರದಿಂದ ಬಂದಿರುವ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಹಾಗೆ ಗೃಹ ಜೋ ಲಕ್ಷ್ಮಿಯರಿಗೆ ಬಂದಿರುವ ದೊಡ್ಡ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಡೀಟೇಲ್ ಆಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿರೋದ್ರಿಂದ ಈ ಒಂದು ವಿಡಿಯೋನು ನೀವು ಕೊನೆ ತನಕ ಪೂರ್ತಿಯಾಗಿ ನೋಡಿ. ಹೌದು ವೀಕ್ಷಕರೇ, ನೀವು ಕೂಡ ಗೃಹ ಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಈಗಾಗಲೇ ಎರಡು ಸಾವಿರ ರೂಪಾಯಿ ಹಾಗೆ ಇಪ್ಪತ್ತೊಂದನೇ ಕಂತನು ಅಥವಾ ಇಪ್ಪತ್ತೆರಡನೇ ಕಂತಿನ ಜುಲೈ ತಿಂಗಳವರೆಗೆ ನೀವು ಹಣವನ್ನು ಪಡೆದುಕೊಂಡಿದ್ದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಎಷ್ಟು ಕಂತು ಹಣ ಬಂದಿದೆ ಅದನ್ನು ಕೂಡ ನಮ್ಮ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ನಿಮಗೆ ಎಲ್ಲ ಎಲ್ಲವರಿಗೂ ಜುಲೈ ತಿಂಗಳ ಹಣ ಬ ಬಂದಿದೆಯಾ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಅಂದರೆ ಬೇಗನೆ ಕೆಳಗೆ ಕಾಣುತ್ತಿರುವ ಕೆಂಪು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ವೀಕ್ಷಕರೇ, ಹೌದು, ಮೊದಲನೇ ಬಂದಿರುವ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನೆಂದರೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಒಟ್ಟು ಎರಡು ಯೋಜನೆ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋನು ಹೇಳ್ತಾ ಇದ್ದೇವೆ. ಸೊ ಈ ವಿಡಿಯೋನು ನೀವು ಈ ಕೊನೆ ತನಕ ನೋಡಿ. ಹಾಗೆ ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಎದಕ್ಕಂದರೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಹಣ ಆ, ಜಮೆ ಆಗಲು ಶುರುವಾಗಿದೆ. ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆ ಅತಿ ಹೆಚ್ಚು ಫಲಾನುಭವಿಗಳು ಇದ್ದಾರೆ. ಹೌದು ವೀಕ್ಷಕರೇ, ಇಲ್ಲಿ ಬರೋಬ್ಬರಿ ಹನ್ನೊಂದು ಲಕ್ಷ ಹೆಚ್ಚು ಫಲಾನುಭವಿಗಳು ಬೆಳಗಾವಿ ಜಿಲ್ಲೆಯಲ್ಲಿ ಇರುವುದರಿಂದ ಈಗಾಗಲೇ ಜುಲೈ ತಿಂಗಳ ಹಣವನ್ನು ಕೂಡ ಸರ್ಕಾರ ಬಿಡುಗಡೆ ಮಾಡಿ ಜಮೆ ಮಾಡಲು ಈಗಾಗಲೇ ಗ್ರಾಮ ಪಂಚಾಯತಿ ಮೂಲಕ ಬೇ ಹೀಗಾಗಿ ಒಂದು ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮೂಲಕ ಈಗಾಗಲೇ ಹಣವನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ. ಇದೇ ಡೆಬಿಟ್ ಮೂಲಕ ಆ, ನೇರವಾಗಿ ಜಮೆ ಕೂಡ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ವೀಕ್ಷಕರೇ, ಕರ್ನಾಟಕದ ರಾಜ್ಯದಂತ ಮಹಿಳೆಯರಿಗೆ ಯಾವಾಗ ಹಣ ಬರುತ್ತೆ ಅಂತ ನೀವು ಕೇಳ್ತಾ ಇರ್ತೀರಿ. ಮೊದಲು ಎರಡು ಸಾವಿರ ರೂಪಾಯಿ ಹಣವನ್ನು ರಿಲೀಸ್ ಮಾಡಲಾಗಿದೆ ವೀಕ್ಷಕರೇ. ಅಂದರೆ ಇಲ್ಲಿವರೆಗೆ ಜೂನ್ ತಿಂಗಳವರೆಗೂ ಹಣವನ್ನು ಹಾಕಲಾಗಿತ್ತು. ಈಗ ಜುಲೈ ತಿಂಗಳ ಹಣವನ್ನು ಬಿಡುಗಡೆ ಮಾಡಲಾಗಿದೆ ವೀಕ್ಷಕರೇ. ಇಪ್ಪತ್ತು ಸೆಪ್ಟೆಂಬರ್ ಅಂದು ಆ, ಜುಲೈ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ದು. ಅದೇ ಥರ ಇಲ್ಲಿ ಮುಖ್ಯವಾಗಿ ಎರಡರಿಂದ ಆ, ಐದನೇ ತಾರೀಕು ಅಕ್- ಆ, ಅಕ್ಟೋಬರ್ ಒಳಗೆ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಜುಲೈ ತಿಂಗಳ ಹಣ ಬರಲಿದೆ. ಇನ್ನು ವೀಕ್ಷಕರೇ, ಮುಖ್ಯವಾಗಿ ಅಪ್ಡೇಟ್ ಬಂದಿರುವುದು ಆಗಸ್ಟ್ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಹಣ ಹಣವು ಕೂಡ ಅಕ್ಟೋಬರ್ ಮೂವತ್ತರ ಒಳಗೆ ನಿಮ್ಮ ಖಾತೆಗೆ ಆಗಸ್ಟ್ ತಿಂಗಳ ಹಣವು ಕೂಡ ಜಮೆ ಆಗಲು ಶುರುವಾಗ್ತಾ ಇದೆ. ಎರಡನೇ ಸಿಹಿ ಸುದ್ದಿ, ಗೃಹಲಕ್ಷ್ಮಿಯರಿಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಹಿಳೆಯರಿಗೆ ಆರ್ಥಿಕವಾಗಿ ಸ್ವಾವಲಂಬಿಯ ಜೀವನವನ್ನು ಕಟ್ಟಿಕೊಡಲು ಆ, ದುಡಿಯುವ ಕೈಗಳಿಗೆ ಕೆಲಸ ಕೊಡಬೇಕು, ಮಹಿಳೆಯರು ಸ್ವ ಸ್ವಾವಲಂಬಿಯಾಗಿ ಜೀವವನ್ನು ಸಹಾಯ ಮಾಡಬೇಕು ಎಂಬ ಚಿಂತನೆ ಇಟ್ಟುಕೊಂಡು ಈ ಒಂದು ಪಂಚ್ ಗ್ಯಾರಂಟಿ ಯೋಜನೆಗಳಲ್ಲಿ ಘೋಷಣೆಯನ್ನು ಮಾಡಿರುವಂಥದ್ದು. ಶೀಘ್ರದಲ್ಲಿ ಗೃಹಲಕ್ಷ್ಮಿಯರ ಹೆಸರಲ್ಲಿ ಸಹಕಾರ ಸಂಘಗಳ ಸ್ಥಾಪನೆ ಮಾಡಲಾಗುತ್ತೆ. ಮಹಿಳೆಯರಿಗೆ ಬ್ಯಾಂಕ್ಗಳಿಂದ ಸರಿಯಾದ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ. ಇದರ ಪರಿಣಾಮ ಸ್ವಾವಲಂಬಿಯಾಗಿ ಜೀವನ ಕಟ್ಟಿಕೊಳ್ಳಲು ಆ, ಇದೇ ಇದನ್ನು ಗಮನದಲ್ಲಿ ಇಟ್ಟುಕೊಂಡು ರಾಜ್ಯ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಫಲಾನುಭವಿಗಳಿಗೆ ಹೆಸರಿನಲ್ಲಿ ಸಹಕಾರ ಸಂಘ ಆರಂಭ ಮಾಡಿ ಸಾಲ ನೀಡುವ ಯೋಜನೆ ಕೂಡ ಜಾರಿ ಮಾಡಲಾಗಿದೆ ಅಂತ ಒಂದು ಮಾಹಿತಿ ಇಲ್ಲಿ ಸಿಗ್ ಸಿಗುತ್ತಿರುವಂಥದ್ದು. ಇದು ಎರಡನೇ ಬಂಪರ್ ಗುಡ್ ನ್ಯೂಸ್. ಇನ್ನು ಮೂರನೇದಾಗಿ ರೇಷನ್ ಕಾರ್ಡ್ ಇದ್ದವರಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗಾಗಲೇ ನಿಮಗೆಲ್ಲ ಗೊತ್ತಿದ್ದಂತೆ ಸರ್ಕಾರ ಬಿಡುಗಡೆ ಮಾಡಿರುವ ಮಾನದಂಡ ಯಾರೆಲ್ಲ ರೂಲ್ಸ್ಗಳು ಕೂಡ ಬ್ರೇಕ್ ಮಾಡ್ತಾರೆ ಅವರಿಗೆ B P L card, A P L card ಆಗ್ತಾ ಇದ್ದರೆ ಅಂದರೆ ಅವರಿಗೆ ಅನ್ನಭಾಗ್ಯ ಅಕ್ಕಿ ಕೂಡ ಸಿಗೋದಿಲ್ಲ. ಅಂದರೆ ಒಟ್ಟು ಹನ್ನೆರಡು ಲಕ್ಷ ಅನರ್ಹ ಕಾರ್ಡುಗಳು ಕರ್ನಾಟಕದಲ್ಲಿ ಪತ್ತೆಯಾಗಿರುವ ಕಾರಣದಿಂದ ನೋಟಿಸ್ ನೀಡಲು ಮೂಲಕ ಆ, ಕೊಟ್ಟಿರುವಂಥದ್ದು. ಅನರ್ಹ ಆ, ಕಾರ್ಡುಗಳು ಕೊಟ್ಟುವ ಪಡೆದುಕೊಂಡಿದ್ದವರಿಗೆ ನೋಡಿ ಅವರಿಗೆ ಈಗ ಆ, ನಡುಕ ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ನೋಟಿಸ್ ಉತ್ತರ ಕೊಡದಿದ್ದರೆ ಅಂಥವರಿಗೆ ಕಾರ್ಡು ರದ್ದು ಮಾಡೋದು ಮಾತ್ರ ಅಲ್ಲ, ಎ ಪಿ ಎಲ್ ಕಾರ್ಡ್ ಆಗುತ್ತೆ. ಜೊತೆಗೆ ಎಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನು ಮುಕ್ತ ಮಾರುಕಟ್ಟೆಗೆ ಬೆಲೆಯಲ್ಲಿ ಲೆಕ್ಕ ಹಾಕಿ ಎಷ್ಟು ಆಗುತ್ತೆ ನೋಡಿ, ಎಷ್ಟು ಹಣವು ದಂಡ ರೂಪದಲ್ಲಿ ದುಡ್ಡನ್ನು ವಸೂಲಿ ಮಾಡಲಾಗುತ್ತೆ. ಒಂದು ಎಚ್ಚರಿಕೆ ಮಾಹಿತಿ ಇಲ್ಲಿ ಕೊಟ್ಟಿರುವಂಥದ್ದು. ವೀಕ್ಷಕರೇ, ಏನೆಲ್ಲ ಮಾನದಂಡ ಇದೆ, ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಪಡೆಯುವಂತಿಲ್ಲ ಅಂತ ನೀವು ಕೇಳ್ತಾ ಇರ್ತೀರಿ. ವಾರ್ಷಿಕ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಹೆಚ್ಚಿದ್ರೆ ಅಂಥವರಿಗೆ ಬಿ ಪಿ ಎಲ್ ಕಾರ್ಡ್ ಸಿಗೋದಿಲ್ಲ, ಅವರಿಗೆ ಎ ಪಿ ಎಲ್ ಕಾರ್ಡ್. ಮತ್ತು ಒಂದು ನೂರ ಇಪ್ಪತ್ತೈದು ಸಿ ಸಿಗಿಂತ ಹೆಚ್ಚಿನ ಸಾಮರ್ಥ್ಯ ಬೈಕ್ ಏನಾದರೂ ನೀವು ಹೊಂದಿಕೊಂಡಿದ್ದರೆ, ಏನಾದರೂ ಖರೀದಿ ಮಾಡಿದರೆ ಅವರಿಗೂ ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡ್ ಸಿಗೋದಿಲ್ಲ, ಎ ಪಿ ಎಲ್ ಕಾರ್ಡ್ ಅಂತ ಹೇಳಬಹುದು. ಇನ್ನು ಸ್ವಂತ ಕಾರ್ ಇದ್ದರೆ, ಅಂದರೆ ಇಲ್ಲಿ ಕಾರು ಬೈಕ್ ಇದ್ದವರಿಗೂ ಕೂಡ B P L card to A P L card convert ಮಾಡಲು ಸರ್ಕಾರ ನಿರ್ಧಾರ ಮಾಡಿರುವಂಥದ್ದು. ಮತ್ತು ಒಂದು ಸಾವಿರ ರೂಪಾಯಿ ಒಂದು ಸಾವಿರ ಚದರ ಅಡಿಗಿಂತ ನಗರ ನಗರ ಪ್ರದೇಶಗಳಲ್ಲಿ ಸ್ವಂತ ಮನೆ ಇದ್ದವರ, ಪಕ್ಕಾ ಮನೆ ಇದ್ದವರ ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಆದಾಯ ತೆರಿಗೆ ಪಾವತಿ ಮಾಡಬಹುದು ಕಾರ್ಡು ಕೂಡ ಎ ಪಿ ಎಲ್ ಕಾರ್ಡು ಆಗ್ತಾ ಇದೆ.